ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ನಾನು AC room ಒಳಗಡೆ ಕೂತ್ಕೊಂಡು ಕೆಲಸ ಮಾಡ್ತೇನೆ, ಆದರೂ ಕೂಡ ನನ್ನ ಅಂಗೈ ಅಂಗಾಲು ಫುಲ್ಲು ಏನಂದರೆ ಒದ್ದೆ ಆಗಿರುತ್ತೆ. ಕರ್ಚೀಫ್ ತಗೊಂಡು ಮುಖದ ಮೇಲೆ ಕ್ಲೀನ್ ಮಾಡ್ಕೊಳಕ್ ಹೋದ್ರೆ ಕರ್ಚೀಫಿಂದ ನೀರು ಸೋರುತ್ತೆ. ಈ ರೀತಿಯ ಸಮಸ್ಯೆಯಿಂದ ಸುಮಾರು ಜನ ಬಳಲ್ತಾ ಇರ್ತಾರೆ. ಇದಕ್ಕೆ ಕಾರಣ ದೇಹದಲ್ಲಿ ಉಷ್ಣತೆ ಜಾಸ್ತಿ ಆದಾಗ ಈ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಯಾಕೆ ಈ ದೇಹದಲ್ಲಿ ಉಷ್ಣತೆಯ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ ಅಂತ ನೋಡೋದಾದ್ರೆ, ನಾವು ಸಫಿಸಿಯೆಂಟ್ ಪ್ರಮಾಣದಲ್ಲಿ ನೀರನ್ನು ಕುಡಿಯೋದಿಲ್ಲ. ಹಾಗಾಗಿ ಯಾವಾಗ ನಮ್ಮ ದೇಹ ನಿರ್ಜಲೀಕರಣ ಆಗುತ್ತೆ, ಡಿಹೈಡ್ರೇಟ್ ಆಗುತ್ತೆ. ಸೊ ಆ ಡಿಹೈಡ್ರೇಟ್ ಆಗಿರೋ ಒಂದು ಕಾರಣಕ್ಕೋಸ್ಕರ ಈ ಥರದ ಹೀಟ್ ಸಮಸ್ಯೆ ಉಲ್ಬಣ ಆಗ್ತದೆ. ಹಾಗಾಗಿ ನಾವು ದೇಹವನ್ನು ಯಾವಾಗಲೂ ಚೆನ್ನಾಗಿ ಹೈಡ್ರೇಟ್ ಆಗಿ ನೋಡ್ಕೊಳ್ಬೇಕು, ನೀರಿನ ಪ್ರಮಾಣ ಜಾಸ್ತಿ ಕುಡಿಬೇಕು. ಸೊ ಜೊತೆ ಜೊತೆಗೆ ನೀವೇನಂದರೆ ಒಂದು ಲೋಟ ಮಜ್ಜಿಗೆಯನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದ ಉಷ್ಣತೆ ಎಷ್ಟೇ ಇರಲಿ ಅದು ಕಂಪ್ಲೀಟಾಗಿ ಏನಂದರೆ ವಾಸಿ ಆಗುತ್ತೆ. ಸೊ ನಿಮಗೂ ದೇಹದಲ್ಲಿ ಉಷ್ಣತೆ ಜಾಸ್ತಿ ಇದ್ದರೆ ನೀವು ಈ ಒಂದು ಟಿಪ್ಸನ್ನು ಖಂಡಿತ ಫಾಲೋ ಮಾಡಿ. Thank you.